ಮಲೇಷಿಯಾದಲ್ಲಿ ಗ್ಯಾಸ್ ಪೈಪ್ಲೈನ್ ಒಡೆದು ಆಕಾಶದ ಎತ್ತರಕ್ಕೆ ಚಿಮ್ಮಿದ ಬೆಂಕಿ. ಭಯಾನಕವಾದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್. ಮಲೇಷಿಯಾದ ಸರ್ಕಾರಿ ಇಂಧನ ಸಂಸ್ಥೆ ಪೆಟ್ರೋನಾಸ್ ನಿರ್ವಹಿಸ್ತಾ ಇರುವಂತಹ ಅನಿಲ ಪೈಪ್ಲೈನ್ನಲ್ಲಿ ಮಂಗಳವಾರ ಕೌಲಾಲಂಪುರದ ಹೊರವಲಯದಲ್ಲಿ ಭಾರಿ ಸ್ಫೋಟ ಸಂಭವಿಸಿದ್ದು, ಬೆಂಕಿಯ ಕೆನ್ನಾಲಿಗೆಗೆ ಆಕಾಶದ ಎತ್ತರಕ್ಕೆ ಚಿಮ್ಮಿರುವಂತಹ ವಿಡಿಯೋ ಇದೀಗ ವೈರಲ್ ಆಗಿದೆ. ಮಂಗಳವಾರ ಈ ದುರ್ಘಟನೆ ಸಂಭವಿಸಿರುವಂತದ್ದು. ಭಾರಿ ಸ್ಫೋಟ ಸಂಭವಿಸುತ್ತಲೇ ಜನರನ್ನ ಹತ್ತಿರದ ವಸತಿ ಪ್ರದೇಶಗಳಿಂದ ಸ್ಥಳಾಂತರ ಮಾಡೋದಕ್ಕೆ ಅಧಿಕಾರಿಗಳು ಆದೇಶ ಹೊರಡಿಸ್ತಾರೆ. ಬೆಂಕಿಯಲ್ಲಿ ಸುಮಾರು 33 ಜನರು ಗಾಯಗೊಂಡಿದ್ರು. ಅದರಲ್ಲಿ 6 ಜನರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ ಅಂತ ಹೇಳಿ ಅಗ್ನಿಶಾಮಕ ಇಲಾಖೆ ತಿಳಿಸಿದೆ. ಸ್ಥಳೀಯ ಮಾಧ್ಯಮಗಳ ಪ್ರಕಾರವಾಗಿ ಬೆಳಗ್ಗೆ 8:10 ಸುಮಾರಿಗೆ ಸ್ಫೋಟದ ಬಗ್ಗೆ ಅಗ್ನಿಶಾಮಕ ಇಲಾಖೆಗೆ ತುರ್ತು ಕರೆ ಬಂದಿದೆ. ಸದ್ಯ ಇಲ್ಲಿಯವರೆಗೆ ಯಾವುದೇ ರೀತಿಯಾದ ಸಾವುಗಳು ವರದಿಯಾಗಿಲ್ಲ. ಬೆಂಕಿಯನ್ನ ನಂದಿಸೋದಕ್ಕೆ ಕಾರ್ಯಾಚರಣೆಗಳು ನಡೀತಾ ಇದೆ ಅಂತ ಹೇಳಿ ಸೆಲಂಗೋರ್ ರಾಜ್ಯ ಅಗ್ನಿಶಾಮಕ ಅಧಿಕಾರಿಗಳು ತಿಳಿಸಿದ್ದಾರೆ. ಈ ಭೀಕರ ಅಗ್ನಿ ದುರಂತ ಸುಮಾರು 500 ಮೀಟರ್ ಅಂದ್ರೆ 1600 ಅಡಿ ಉದ್ದದ ಅನಿಲ ಪೈಪ್ಲೈನ್ ಸೋರಿಕೆಯಿಂದ ಉಂಟಾಗಿದೆ ಅನ್ನೋದು ಗೊತ್ತಾಗಿದೆ. ಘಟನೆಯ ಬಳಿಕ ಮಲೇಷ್ಯಾದ ಸರ್ಕಾರಿ ಸ್ವಾಮ್ಯದ ತೈಲ ಕಂಪನಿ ಪೆಟ್ರೋನಾಸ್ಗೆ ಸೇರಿದಂತಹ ಪೈಪ್ಲೈನ್ನ ಕಟಾವಗಳನ್ನ ಸ್ಥಗಿತಗೊಳಿಸಲಾಗಿದೆ. ಇನ್ನು ಡಜನ್ ಗಟ್ಟಲೆ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ರಕ್ಷಣಾ ಕಾರ್ಯಾಚರಣೆಗಾಗಿ ತಕ್ಷಣವೇ ಧಾವಿಸಿದ್ದಾರೆ. ಇನ್ನು ಈ ಒಂದು ಸ್ಫೋಟಕ್ಕೆ ಪೈಪ್ಲೈನ್ ಒಡೆದಿರುವಂತದ್ದೇ ಕಾರಣ ಅನ್ನೋದನ್ನ ಸಂಬಂಧಪಟ್ಟಿರುವಂತಹ ಇಲಾಖೆಯ ಅಧಿಕಾರಿಗಳು ತಿಳಿಸಿದ್ದಾರೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.